ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಒಳ್ಳೆ ರೀತಿ ನಡೀತಾ ಇದೆ. ಎಲ್ಲ ಕಡೆ ಜನರ ಸ್ವಇಚ್ಛೆಯಿಂದ ಬಂದು ತಮ್ಮ ಪ್ರಚಾರಕ್ಕೆ ಯಶಸ್ವಿಗೊಳಿಸ್ತಾರೆ.
ಸರ್, ಈಗ 2020ರಲ್ಲಿ ಚುನಾವಣೆ ಆಗಿತ್ತು, ಅದರ ಬಳಿಕ ಈಗ ಚುನಾವಣೆ ಆಗ್ತಾ ಇದೆ.
20
24ರಾಗ.
ಆಗಿಲ್ಲ, ಆಗಿಲ್ಲ.
ಇನ್ನೂವರೆಗೂ ಯಾವುದೇ ರೀತಿ
2004ರಾಗ ಚುನಾವಣೆ ಆಗಿತ್ತು.
ಅದ್ರ ಬಳಿಕ ಯಾಕೆ ಸರ್?
ಅದರ ಮುಂದೆ ಆಗಿಲ್ಲ.
50,000 ರೂಪಾಯಿಗೆ 7 ದಿನದಲ್ಲಿ 500 ರೂಪಾಯಿ ಬಡ್ಡಿ.
ಅಲ್ಲ, ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಯಮಕನಮರಡಿ ಕ್ಷೇತ್ರ ಹಾಗೂ ಹುಕ್ಕೇರಿ ಮತಕ್ಷೇತ್ರ ಎರಡು ವ್ಯಾಪ್ತಿದಾಗ ಬರ್ತಾವೆ.
ಇದು ಯಾವ ದೇಶದಲ್ಲಿಯೂ ಇಲ್ಲ.
KEB electric society ವ್ಯಾಪ್ತಿದಾಗ ಬರ್ತವೆ.
Komatnur ಗ್ರಾಮದಲ್ಲಿ ಸಭೆಯೊಂದರಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಏನ್ ಹೇಳಿದ್ರು ಒಮ್ಮೆ ಕೇಳಿ.
ಅದಕ್ಕೆ ನಮ್ಮ ಹುಕ್ಕೇರಿಯಲ್ಲಿ 70% ಮತದಾರ ಇರೋದ್ರಿಂದ ನಾವು 11 ಸೀಟು, 4 ಸೀಟ್ Yamakanamardi ಮತಕ್ಷೇತ್ರದಿಂದ 4 ಸೀಟ್, ಅಂದರೆ 4 ZP ಬರ್ತಾವೆ, ಅದಕ್ಕೆ 4 ಸೀಟ್ ಅಲ್ಲಿ ಕೊಟ್ಟಿದ್ವಿ.
ರಾಮಗೌಡ ಪಾಟೀಲ್, Prajarajya Kannada News.
ಈ ಅಂಡರ್ಸ್ಟ್ಯಾಂಡಿಂಗ್ ನಡೆದೈತಿ.
ಈಗ ಅದು ಅಂಡರ್ಸ್ಟ್ಯಾಂಡಿಂಗ್ ಮುರ್ದಂಗೆ ಆಗಿದೆ ಸರ್ ಈಗ.
ಅದನ್ನ ಏನ್ರದ ದಿವಂಗತ ಉಮೇಶ್ ಕತ್ತಿ ಅವರ ಯಾವಾಗ ನಮ್ಮ ಕ್ಷೇತ್ರ ಅಂದ್ರೆ ನಮ್ಮ ಜನರನ್ನ ನಾವು ಕಳ್ಕೊಂಡು, ನಾನು ನಮ್ಮ ಜನರು ಕಳ್ಕೊಂಡು ಅವಾಗಿಂದ ಒಂದು ಸ್ವಲ್ಪ ಎಲ್ಲರೂ ಪ್ರಯತ್ನ ಪಡತ್ತಾರ. ಇದು ಹುಕ್ಕೇರಿ ಏನೈತೆ ಒಮ್ಮೆ ಹೊಡೆದು ನೋಡ್ನು ಅಂತ ಹೇಳಿ ಅದು ಯಶಸ್ಸು ಕೊಡೋಸಕ್ಕೆ ನಮ್ಮ ಮತದಾರ ಕೊಡಂಗಿಲ್ಲ ಅಂತ ಹೇಳ್ತಾರೆ.
ಸರ್, ಮಚ್ಚು ಲಾಂಗ್ನಿಂದ ಜನರು ಹೆದರ್ಸ್ತಾ ಇದ್ದಾರೆ ಅಂತ ಹೇಳಿ ತಮ್ಮ ಮೇಲೆ ಆರೋಪ ಇದೆ.
ಅದು ನಿಮ್ಗೆ ಗೊತ್ತು. ಹೊರಗಿಂದ ಬಂದು ಜನ ದುಮಡಿ ಹಾಕೋದ್ರಿಂದ ಸಹಜಿಕವಾಗಿ ನಮ್ಮ ಹುಡುಗರು ನಮ್ಮ ಕಾರ್ಯಕರ್ತರು ಕೂಡ ರೋಷಿಗೆ ಹೇಳ್ತಾರೆ. ಅದಕ್ಕೆ ಅವ್ರಿಗೆಲ್ಲ ತಿಳುವಳಿಕೆ ಮಾಡಿ ಅದನ್ನೆಲ್ಲ ನಿಲ್ಸಿದೀವಿ. ಇಂಥವು ಮಾಡಬಾರ್ದು, ನಮ್ಮ ಸಂಸ್ಕೃತಿ ಅಲ್ಲಿದೆ. ನಾವು ಮೊದಲಿಂದ ಸಮಾಧಾನ ರೀತಿಯಿಂದ ಇಲೆಕ್ಷನ್ ಮಾಡ್ಕೊಂಡು ಬಂದೆವು, ಹಿಂಗೆ ಇಲೆಕ್ಷನ್ ಮಾಡೋಣ ಅಂತ ನಾವು ಈಗ ತಿಳಿಸಿ.
ಸರ್, ಲಾಂಗ್ ಮಾರ್ಚ್ ತೊಗೊಂಡು ತಿರ್ಗಾಡೋದು ನಿಜ?
ಇಲ್ಲ ಇಲ್ಲ, ಅವ್ರು ಒಂದು ಸ್ವಲ್ಪ ರೋಷಿಗೆದ್ದ ನಾವು ಸೌಕರ್ಯ ಇದು ಮಾಡಬೇಕು ಅನ್ನಕ್ಕೆ ಬಂದರು. ಅದು ಮಾಡೋದು ಬೇಡ ಅಂತ ತಿಳುವಳಿಕೆ ಕಳಿಸಿ.
ಸರ್, ಇಂಥ ನಾಡಲ್ಲಿ, ಶಾಂತಿಯುತವಾಗಿರುವಂಥ ನಾಡಲ್ಲಿ ಇದು ಲಾಂಗು ಮಚ್ಚಿ ತೊಗೊಂಡು ತಿರ್ಗಾಡೋದು.
ನೋಡ್ರಿ ನೋಡ್ರಿ, ಎಲ್ಲಾರು ಮನ್ಯಾಗ ದಸರಾಗ ಪೂಜೆ ಮಾಡಕ್ಕೆ ಅವ್ರವ್ರ ಹಳಿ ಕಾಲದ ವೆಪನ್ಗಳು ಇರ್ತಾವ. ಅವನ್ ತೊಗೊಂಡ್ ಬಂದಿರು, ನಾ ಇಲ್ಲ ನಾತಿಲ್ಲ. ಹುಡುಗರು ಮಾಡಿದ ತಪ್ಪ, ಇದು ಆಗಬಾರ್ದಾಗಿತ್ತು. ಆದ್ರೆ ಒಮ್ಮೆ ಬೇರೆದವ್ರು ಯಾವಾಗ ನಿಮ್ಮ ಮನೆಗೆ ಬಂದು ಕಲ್ಲು ಒಗಿತಾರೋ ಅವಾಗ ನೀವು ಕೈಯಾಗ ಒಂದು ಕಟ್ಗೆ ಹಿಡ್ಯಾಕಬೇಕು ಬಿಡು.
ಬೇಕು.
ಅದು ಹಿಡಿದು ತೋರ್ಸ್ಯಾರು, ಅದು ಮಾಡಬೇಡ್ರಂತ ನಾವು ವಿನಂತಿ ಮಾಡ್ಕೊಂಡಿವಿ.
ಸರ್, ಇವತ್ತು ಸಭೆ ಮಾಡ್ತಾ ಇದ್ದಾರೆ, ಜನ ಆಂದೋಲನ ಮಾಡ್ತಾ ಇದ್ದಾರೆ, ಏನು ಹೇಳ್ತಾರೆ ಸರ್ ಅದ್ರ ಬಗ್ಗೆ?
ಯಾ ಅನ್ನೋದಲ್ಲ,
ಅಲ್ಲ, ಜನರನ್ನ ಕೂಡಿಸ್ತಾ ಇದ್ದಾರೆ ಒಂದ್ ಕಡೆ ನಿಮ್ಮ ಹೆಬ್ಬಾಳ ಮತಕ್ಷೇತ್ರ, ಹೆಬ್ಬಾಳ ಗ್ರಾಮದಲ್ಲಿ ಕಾರ್ಯ.
ಕಾರ್ಯಕರ್ತನ ಕೂರ್ಸಾತೇವ್ರಿ. ಪ್ರತಿಯೊಂದು ಮನೆಗೆ ಹೋಗಿ ಮತದಾರ ನಾವು ಮನೆ ಒಳಗೆ ಇದು ಮಾಡ್ಬೇಕಿಲ್ಲ, ಮನಸ್ಸು ಉಳಿಸು ಕೆಲಸ ಮಾಡ್ಬೇಕು ಬಿಡು. ಕಾರ್ಯಕರ್ತರ ಸಭೆ ಕರ್ದು
ಇಲ್ಲ, ಯಾಕೆ ಮತ ಹಾಕ್ಬೇಕು ಅಂತ ಕ್ಷೇತ್ರ ಜನ ಏನ್ ಇಟ್ಕೊಂಡಿದ್ದಾರೆ ಮುಂದೆ?
ಅಲ್ರಿ. ಒಂದು ಸುಸುತ್ತಿರುವಂಥ ಎಲೆಕ್ಟ್ರಿಕ್ ಸೊಸೈಟಿಯನ್ನ ಬೇರೆದವ್ರ ಕಣ್ಣು ಹಾಕತ್ತಾರ. ಅಲ್ಲಿ ಏನ್ರ ಕೆಟ್ಟಿದ್ರೆ ಬೇರೆದವ್ರ ಕಣ್ಣು ಹಾಕಲ್ಲ.
ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಡೈರೆಕ್ಟರ್ಗಳನ್ನ ಹೈಜಾಕ್ ಮಾಡಿ ಅದನ್ನ ಕಬ್ಜಾ ತಗೊಂಡು ದರಪ್ ಮೇರೋದು ಇದು ನಮಗೆ ಜನರಿಗೆ ಬೇಡ ಆಗೈತಿ, ಅದನ್ನ ನಾವು ತಿಳಿಸತ್ತೀವಿ.
ನಿಮ್ಮ ಶಿವ ಮಾಡ್ತೀನಿ ಸರ್. ಈಗ ಬಾಲಚಂದ್ರ ಜಾರಕಿಹೊಳಿ ಅವರು ಸರ್, DCC bank electrical ಇಲ್ಲೇ ಮುಗಿಲಿಲ್ಲ, ನೀವು ಹ್ಞೂ ಅಂದ್ರೆ ನಾನು ಆಸ್ತಿ ಮಾರಾದ್ರು ನಿಮ್ಮ ಸೇವೆ ಮಾಡ್ತೇನೆ ಅಂತ ಹುಕ್ಕೇರಿ ಮತಕ್ಷೇತ್ರಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಸರ್.
ಅರಬಾವಿದಾಗೂ ಆಶ್ವಾಸನೆ ಕೊಟ್ಟರು, ಗೋಕಾಕ್ದವ್ರಿಗೂ ಆಶ್ವಾಸನೆ ಕೊಟ್ಟರು. ಎಲ್ಲಿ ಪೂರ್ಕ್ ಮಾಡ್ಯಾರ ಹೇಳ್ರಿ.
ಅಲ್ಲ, ನೀವು ಎಲ್ಲ ಒಂದ್ ಕಡೆ ನಮ್ಗೆ ಆಶೀರ್ವಾದ ಮಾಡಿದರೆ ನಾನು ಹುಕ್ಕೇರಿಯಲ್ಲಿ ಬಂದು ಸ್ಪರ್ಧೆ ಮಾಡೋ ಮಾತುಗಳನ್ನು ಈಗ
ಬರ್ಬೋದು, DC ಇಲ್ಲಿಗೆ ಇಲ್ಲಿ ನಿಲ್ಲಲ್ಲ ಅಂತ ಹೇಳಿದಾರೆ ಸರ್ ಅವರು.
ಜನ ಮತದಿಂದ ಹೇಳ್ತಾರೆ.
ಸರ್, ಅವ್ರ ಮದುವೆ ಮುಂಜಿಗೆ ಮನೆ ಕಟ್ಟಾಗ ರೊಕ್ಕ ಕೊಡ್ತಾರಂತ ನೀವು ಯಾರಿಗೂ ಏನೂ ಕೊಡಂಗಿಲ್ಲ ಅಂತ ಹೇಳ್ತಾರೆ ಅರ್ಪಾದಿ.
ಅಂದ್ರೆ ಬೇರೆ ಕಡೆ ಏನ್ರ ಇನ್ಕಮ್ ಇರ್ಬೋದಲ್ಲ, MLA ಪಗಾರ ಬಿಟ್ಟು ಬೇರೆ ಇನ್ಕಮ್ ಇರ್ಬೋದು ಅನ್ನಗತ್ತು.
ನನಗಂತೂ ಅಲ್ಲ ಸರ್, ಅವ್ರಿಗೆ ನನಗಂತೂ ಫ್ಯಾಮಿಲಿ ಇಲ್ಲ, ಹುಕ್ಕೇರಿ ಜನನೇ ನನ್ನ ಫ್ಯಾಮಿಲಿ ಅಂತ ತಿಳ್ಕೊತೀನಿ ಅಂತ ಹೇಳ್ತಿದ್ದಾರೆ ಸರ್.
ಹಿಂದೂ ಇಲ್ಲ ಮುಂದಿಲ್ಲ, ನಾನು ಆಸ್ತಿ ಮಾರಾದ್ರು ಬರ್ತೀನಿ ಅಂತ ಹೇಳ್ತಾರೆ.
ಅದ ಈ ಮಾತನ್ನ ಅವ್ರು ಅರ್ಬಾವಿದಾಗೂ ಹೇಳ್ಯಾರು, ಗೋಕಾಕ್ದಾಗೂ ಹೇಳ್ಯಾರು, ಎಮ್ಕಾನ್ ಮನ್ಯಾಗೂ ಹೇಳಿರ್ಬೋದು, ಗೊತ್ತಿಲ್ಲ.
ಹಾಂ ಹಾಂ
ಈಗ ಇಲ್ಲಿ ಪ್ರಯತ್ನ ಮಾಡತ್ತಾರು. ಖರೆ ನಮ್ಮ ಜನ ಶಾನೆ ಅದಾರು, ಅವ್ರು ಇಂಥ ಎಲ್ಲದಕ್ಕೂ ಬೀಳಂಗಿಲ್ಲ ಅಂತ ನಂಗೆ ವಿಶ್ವಾಸ.
28ನೇ ತಾರೀಕು ಆದ್ಮೇಲೆ ಹೇಳ್ತಾನೆ ನೋಡೋಣ.
ಸರ್, ಇವಾಗ 53,000 ವೋಟರ್ಸ್ ಒಳಗೆ ಕೆಲವೊಂದು ಸತ್ತವ್ರ ಸುದಕ್ಕೆ ಹತ್ರ ಹೋಗ ಅದಾರಂತ ಕೇಳಿ ಬರ್ತಾ ಇದೆ ಸರ್.
ಹೌದೌದು, ಯಾಕಂದ್ರೆ ವಾರಸ ಆಗಿರಂಗಿಲ್ಲ ರೀ. ಮನ್ಯಾಗ ಏನಾರ ಒಂದು ಸ್ವಲ್ಪ ಪ್ರಾಬ್ಲಮ್ ಇರ್ತಾವು, ವಾರಸ ಆಗಿರಂಗಿಲ್ಲ, ಅದಕ್ಕೆ ಅವು ಹಂಗೆ ಉಳ್ದವು. ಅದ್ರೊಳಗೊಂದು 15ರಿಂದ 16,000 ಮೈನಸ್ ಆಗ್ತವೆ.
ಈಗ ಕೆಲವೊಂದಿಷ್ಟು ವಿದ್ಯುತ್ ಸಹಕಾರಿ ಸಂಘದವರ ID card ಕೊಡ್ತಾರಂತ ಕೆಲವೊಂದಿಷ್ಟು ಇನ್ನೂ ಮತದಾರದಲ್ಲಿ ಗೊಂದಲ ಇದ್ದಾರೆ.
ಇಲ್ಲ, ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಆರೋಗ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ.
ಆಧಾರ್ ಕಾರ್ಡ್ ಮೇಲೆ ನಡೀತಿತ್ತು ಅಥವಾ ಇಲ್ಲ?
ನಮ್ಮ ಚಿಕ್ಕೋಡಿ AC ಅವ್ರು RO ಅದಾರು, ಅವ್ರು ರಿಕ್ವೆಸ್ಟ್ ಮಾಡಿದ್ದೀವಿ. ಏನು ಇಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಐತಿ, ಎಲ್ಲ ವೋಟರ್ IDಗಳು ಅಂದ್ರೆ let it be Aadhaar, let it be PAN card, let it be ನಮ್ಮ ವೋಟರ್ ID, ಅದನ್ನೆಲ್ಲ ನೀವು ತೊಗೊಂಡು ವೋಟಿಂಗ್ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ.
sir, producer director trump card ಇಲ್ಲಿ ಯೂಸ್ ಆಗುತ್ತಾ ಅಂತ ಸರ್? ಕ್ಷೇತ್ರದಲ್ಲಿ ಪ್ರೊಡ್ಯೂಸರು ಡೈರೆಕ್ಟ್ರು ಬಂದು ನಿಮ್ಮ ಕ್ಷೇತ್ರದಲ್ಲಿ ಅವ್ರ ಕಾರ್ಯವೈಖರಿ ಹೆಂಗೆ ಅಂತ ಸರ್?
ಪ್ರೊಡ್ಯೂಸರ್, ಡೈರೆಕ್ಟರ್ ಮತ್ತು ಆ್ಯಕ್ಟರ್ ಎಲ್ಲರೂ ಕ್ಷೇತ್ರದಾಗ ಈಗ ತಿರ್ಗಾಡತ್ತಾರ, ನೀವು ನೋಡತ್ತೀರಿ. ಅವ್ರಿಗೆ ಗೊತ್ತಾಗದ ಪಿಕ್ಚರ್ ಫ್ಲಾಪ್ ಆಯಿತು, ಪಿಕ್ಚರ್ ಹಿಟ್ ಆಯಿತು, ಅವರೇ ಹೇಳ್ಬೇಕಾಗ್ತದೆ.
Okay sir.